ಎಲ್ರಿಗೂ ನಮಸ್ಕಾರ. ನಾನು doctor Aparna, fertility specialist, GarbhaGudi I V F centre, Kalyan Nagar. So ಇವತ್ತಿನ ನಮ್ಮ ಟಾಪಿಕ್ ಆಫ್ ಡಿಸ್ಕಷನ್ ಏನಂತಂದರೆ, ಹೇಗೆ ನಮ್ಮ ಸಾಧ್ಯತೆನ I V F ಪ್ರೆಗ್ನೆನ್ಸಿಯಲ್ಲಿ ಹೆಚ್ಚು ಮಾಡ್ಕೋಬೋದು. ಫಸ್ಟ್ ಟೈಮಲ್ಲೇ ನಾವು I V F try ಮಾಡ್ತಾಯಿದ್ದೀವಿ, ಹೇಗೆ ನಾವು ನಮ್ಮ ಸಾಧ್ಯತೆಗಳನ್ನ ಹೆಚ್ಚು ಮಾಡ್ಕೋಬೋದು ಪ್ರೆಗ್ನೆನ್ಸಿ ಆಗಲಿಕ್ಕೆ ಅನ್ನೋದಕ್ಕೆ ತುಂಬ ಜನಕ್ಕೆ ಡೌಟ್ಗಳಿರುತ್ತೆ. ಅಂತಂದರೆ ಹೇಗೆ ನಾವು ಇನ್ಕ್ರೀಸ್ ಮಾಡ್ಕೋಬೋದು ಸಾಧ್ಯತೆ ಅನ್ನೋದ್ರ ಬಗ್ಗೆ ತುಂಬ ಜನ ಬಂದು ಕೇಳ್ತಿರ್ತಾರೆ. ಸೊ ಫಸ್ಟ್ ಏನಂತಂದರೆ, ಈಗ ಟ್ರೀಟ್ಮೆಂಟ್ ಆಪ್ಷನ್ಸ್ ಅಂತ ಬಂದಾಗ ನಾವು ನಮ್ಮನ್ನು ಹೇಗೆ ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ ಪ್ರೆಗ್ನೆನ್ಸಿಗೆ, ಅದ್ರ ಜೊತೆಗೆ ನಾವು ಟ್ರೀಟ್ಮೆಂಟ್ನ ಯಾವ ಥರ ಫಾಲೋ ಮಾಡ್ತಾ ಇದ್ದೀವಿ, ಎಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದೀವಿ, ಸೊ ಮೂರೂ ನಮಗೆ ಅತ್ಯಂತ ಮುಖ್ಯವಾಗುತ್ತೆ. ಸೊ ನಮ್ಮನ್ನು ನಾವು ಹೇಗೆ ಪ್ರಿಪೇರ್ ಮಾಡ್ಕೋಬೋದು ಅಂತಂದರೆ, ನಾವು ದೈಹಿಕವಾಗಿ ನಮ್ಮದು ಆರೋಗ್ಯನ ಎಷ್ಟು ಚೆನ್ನಾಗಿ ಕಾಪಾಡ್ಕೋತಾ ಇದ್ದೀವಿ ಒಂದು, ಮಾನಸಿಕವಾಗಿ ನಮ್ಮ ಆರೋಗ್ಯನ ನಾವು ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀವಿ, ಭೌತಿಕವಾಗಿ ನಾವು ಎಷ್ಟು ಚೆನ್ನಾಗಿ ಇನ್ನರ್ ಪೀಸ್ ಇದೆ ನಮಗೆ. ಸೊ ನಮ್ಮದು ಮೈಂಡ್, ಬಾಡಿ, ಸೋಲ್ ಮೂರು ಕೂಡ ನಾವು ಸಮತೋಲನದಲ್ಲಿ ಇಟ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ ಪ್ರೆಗ್ನೆನ್ಸಿನ ಬೇಗ ಪಡೀಲಿಕ್ಕೆ. ಸೊ ಈಗ ನಾವು ಪೇಷಂಟ್ಸ್ನ ನೋಡ್ತಾ ಬಂದಾಗ ಹೆಚ್ಚಾಗಿ ಯಾರು ತುಂಬ ಕಾಮಾಗಿರ್ತಾರೆ, ಟ್ರೀಟ್ಮೆಂಟ್ ಸ್ಟೆಪ್ಸ್ನ ಯಾರು ಚೆನ್ನಾಗಿ ಫಾಲೋ ಮಾಡ್ತಾರೆ, ಅವ್ರ ಇನ್ನರ್ ಪೀಸ್ ಎಷ್ಟು ಕಾಮಾಗಿರ್ತಾರೆ, ಪೀಸ್ಫುಲ್ ಆಗಿರ್ತಾರೆ, ಎಮೋಷ್ನಲಿ ಸ್ಟೇಬಲ್ ಆಗಿರ್ತಾರೆ, physically they are very healthy ಅಂತ ಬಂದಾಗ ತುಂಬ ಬೇಗ ಪ್ರೆಗ್ನೆನ್ಸೀಸ್ನ ಅಚೀವ್ ಮಾಡಿ ಪ್ರೆಗ್ನೆನ್ಸಿ ಜರ್ನಿ ಕೂಡ ಅಷ್ಟೇ ಸ್ಮೂತಾಗಿ ಕಂಪ್ಲೀಟ್ ಆಗೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಯಾರಿಗೆ ತುಂಬ ದುಗುಡ ಇರುತ್ತೆ, ಆತಂಕ ಜಾಸ್ತಿ ಇರುತ್ತೆ, ದೈಹಿಕವಾಗಿ ಆರೋಗ್ಯದಲ್ಲಿ ತುಂಬ ಏರುಪೇರಿರುತ್ತೆ, ಥೈರಾಯ್ಡ್ ಸಮಸ್ಯೆಗಳು ಕಂಟ್ರೋಲಲ್ಲಿರೋದಿಲ್ಲ, ಬೊಜ್ಜುತನ ಜಾಸ್ತಿ ಇರುತ್ತೆ, ವೆಯ್ಟ್ ಜಾಸ್ತಿ ಇರುತ್ತೆ, ಶುಗರ್ಸ್ ಕಂಟ್ರೋಲಲ್ಲಿರೋದಿಲ್ಲ, ಬಿ ಪಿ ಕಾಯಿಲೆ ಇರುತ್ತೆ, ಬಿ ಪಿ ಕಂಟ್ರೋಲಲ್ಲಿ ಇರೋದಿಲ್ಲ ಮಾತ್ರೆ ತೊಗೊಂಡ್ರು, ಅಥವಾ ಎಮೋಷ್ನಲಿ ತುಂಬ ಇನ್ಸ್ಟೇಬಲ್ ಆಗಿರ್ತಾರೆ, ತುಂಬ ಆಲೋಚನೆ ಮಾಡೋದು, ತುಂಬ ನೆಗೆಟಿವ್ ಥಿಂಕಿಂಗ್, ಈ ಥರ ಬಂದಾಗ ತುಂಬ ಕಷ್ಟ ಆಗ್ತಾ ಹೋಗ್ತಾ ಇರುತ್ತೆ ಜರ್ನಿ. ಸೊ ಆಲ್ರೆಡಿ ನಮಗೆ ಸಂತಾನೋತ್ಪತ್ತಿ ತೊಂದರೆ ಅಂತ ಬಂದಾಗಲೇ ಆಲ್ರೆಡಿ ಜರ್ನಿನೇ ಆಲ್ರೆಡಿ ಡಿಫಿಕಲ್ಟ್ ಆಗಿರುತ್ತೆ. ಸೋಷಿಯಲ್ ಆಗಿರ್ಬೋದು, ಎಕನಾಮಿಕಲಿ ಕೂಡ ಫಿನಾನ್ಷಿಯಲ್ ಬರ್ಡನ್ ಇದೆಲ್ಲನೂ ಬಂದಾಗ ತುಂಬಾ ದುಗುಡ, ಆತಂಕಕ್ಕೆ ಒಳಗಾಗಿರ್ತಾರೆ. ಅದರಲ್ಲಿ ಹೆಚ್ಚಾಗಿ ನಮ್ಮ ಸ್ವಭಾವನೇ ಆ ಥರ ನೆಗೆಟಿವ್ ಥಿಂಕಿಂಗ್ ಪ್ರಾಸೆಸ್ಸಲ್ಲಿದ್ದಾಗ ಇನ್ನೂ ಜರ್ನಿನ ಡಿಫಿಕಲ್ಟ್ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ಫಸ್ಟ್ ಆ್ಯಂಡ್ ಮೋಸ್ಟ್ ಅಪ್ರೋಚ್ ಹೇಗಿರಬೇಕು ಅಂತಂದರೆ, ನಾನು ಮೆಂಟಲಿ ಎಷ್ಟು ಸ್ಟೇಬಲ್ ಆಗಿದ್ದೀನಿ, ಫಿಸಿಕಲಿ ಫಿಟ್ನೆಸ್ ಹೇಗಿದೆ, ಇನ್ನರ್ ಪೀಸ್ ಹೇಗಿದೆ ಅನ್ನೋದ್ರ ಬಗ್ಗೆ ತುಂಬ ಆಲೋಚನೆ ಮಾಡಬೇಕಾಗತ್ತೆ. ಸೊ ಈ ಥರ ನಮ್ಮನ್ನು ನಾವು ತಯಾರಿ ಮಾಡ್ಕೊಳ್ತಾ ಬಂದಾಗ ನಾವು right person, right treatment, right ಅಪ್ರೋಚಿಗೆ ಹೋದಾಗ ಬೇಗನೆ ಟ್ರೀಟ್ಮೆಂಟ್ಸ್ ಕಂಪ್ಲೀಟ್ ಆಗುತ್ತೆ. ಸೊ ಇದು ಒಂದು. ಹೇಗೆ ನಾವು ಫಿಸಿಕಲಿ ಫಿಟ್ ಆಗಿರೋದು ಅಂತ ಬಂದಾಗ ನಾವು ಹೇಗೆ ಡಯಟ್, ಎಕ್ಸಸೈಸ್, ನಾವೇನು ಊಟ ತಿಂಡಿ ತೊಗೊಳ್ತಾ ಇದ್ದೀವಿ, ಫಿಸಿಕಲಿ ಆ್ಯಕ್ಟಿವ್ ಆಗಿದ್ದೀವಾ, ನಮ್ಮ ಹೈಟ್ಗೆ ನಮ್ಮ ತೂಕನ ಕರೆಕ್ಟಾಗಿ ಮೇಂಟೈನ್ ಮಾಡ್ತಾ ಇದ್ದೀವಾ, ಇದೆಲ್ಲನೂ ತುಂಬ ಮುಖ್ಯ ಆಗುತ್ತೆ. ಅದ್ರ ಜೊತೆಗೆ ನಮಗೆ ಥೈರಾಯ್ಡ್ ಸಮಸ್ಯೆ ಇದೆ ಅಥವಾ ಯಾವುದೇ ಥರದ್ದು ಹಾರ್ಮೋನ್ ಏರುಪೇರುಗಳಿದೆ ಅಂತ ಬಂದಾಗ ಅದನ್ನು ಕಂಡುಹಿಡಿದು ಅದನ್ನು ನಾವು ಕರೆಕ್ಟಾಗಿ ಟ್ರೀಟ್ಮೆಂಟ್ ತೊಗೊಂಡು ಕಂಟ್ರೋಲಲ್ಲಿ ಇಟ್ಕೊಳ್ಳೋದು ಮುಖ್ಯ ಆಗುತ್ತೆ. ಏನೇ ಒಂದು fertility ಸಮಸ್ಯೆಗಳಿದ್ದಾಗ, ಸಂತಾನೋತ್ಪತ್ತಿ ತೊಂದರೆಗಳಿದ್ದಾಗ ಕರೆಕ್ಟ್ ಏಜಿಗೆ ಕರೆಕ್ಟ್ ಟೈಮ್ಗೆ ಹೋಗಿ fertility ಸ್ಪೆಷಲಿಸ್ಟ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಸೊ ಅವ್ರದ್ದು ಕನ್ಸಲ್ಟೇಷನ್ಸ್ ಮಾಡಿ, ಅವ್ರ ಜೊತೆ ಸಮಾಲೋಚನೆಗಳನ್ನ ಮಾಡಿ, ಇನ್ವೆಸ್ಟಿಗೇಷನ್ಸ್ನ ಯಾವ್ಯಾವ ಥರದ ಟೆಸ್ಟ್ಗಳನ್ನ ಮಾಡಿಕೊಂಡು ಯಾವ ಟ್ರೀಟ್ಮೆಂಟ್ ಬೇಕಾಗತ್ತೆ ಅಂತ ಡಿಸ್ಕಷನ್ಸ್ ಬೇಕಾಗತ್ತೆ. ಆಮೇಲೆ ಎಲ್ರಿಗೂ ನಾವು ನೋಡಿದ ತಕ್ಷಣ I V F ಟ್ರೀಟ್ಮೆಂಟೇ ಹೇಳೋದಿಲ್ಲ. ಸೊ ಪೇಷಂಟ್ ಫ್ಯಾಕ್ಟರ್ಸ್ನ ನೋಡಿಕೊಂಡು ಯಾವ ಟ್ರೀಟ್ಮೆಂಟ್ ಬೇಕಾಗತ್ತೆ ಅಂತ ಹೇಳ್ತೀವಿ. ಸೊ ಈಗ ಟ್ರೀಟ್ಮೆಂಟ್ ಮೇಲೆ ಅಂತ ಬಂದಾಗ, ಈಗ I V F treatment ಅಂತ ನಾವು ಹೇಳಿದಾಗ ಅದರದ್ದು ಸಕ್ಸಸ್ ರೇಟ್ ಎಷ್ಟಿರಬಹುದು ಅಂತ ನೋಡಿದಾಗ ನೂರು ಜನಕ್ಕೆ ನಾವು ಮೂವತ್ತು ವಯಸ್ಸು ಕೆಳಗಡೆ ಭ್ರೂಣಗಳನ್ನ ಹಾಕಿದಾಗ ಅವ್ರ ಸಾಧ್ಯತೆಗಳು ಐವತ್ತು ಅರವತ್ತು ಪರ್ಸೆಂಟ್ವರೆಗೂ ಹೋಗುತ್ತೆ. ಅದೇ ಮೂವತ್ತರಿಂದ ಮೂವತ್ತೈದು ವಯಸ್ಸಲ್ಲಿ ಅದು ನಲ್ವತ್ತರಿಂದ ಐವತ್ತು ಪರ್ಸೆಂಟಿಗೆ ಇಳಿಯುತ್ತೆ. ಮೂವತ್ತೈದು ವಯಸ್ಸಿಗಿಂತ ಮೇಲೆ ಹೋಗ್ತಿದ್ದಂಗೆ ಸಾಧ್ಯತೆಗಳು ಇನ್ನೂ ಕಡಿಮೆ ಆಗ್ತಾನೆ ಹೋಗುತ್ತೆ. ಸೊ ನಮಗೆ ವಯಸ್ಸು ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಫಸ್ಟ್ ಅಟೆಂಪ್ಟಲ್ಲೇ ನಾವು ಬೇಗ ಪ್ರೆಗ್ನೆನ್ಸಿನ ಅಚೀವ್ ಮಾಡಬೇಕಂತಂದಾಗ ಕ್ವಾಲಿಟಿ ಮೊಟ್ಟೆ ವೀರ್ಯಾಣು ಕೂಡ ಅತ್ಯಂತ ಮುಖ್ಯ ಆಗುತ್ತೆ. ಸೊ ನಮಗೆ ಏನೋ ಒಂದು ಸಮಸ್ಯೆ ಇದೆ ಅಂತ ಬಂದಾಗ ಚಿಕ್ಕ ವಯಸ್ಸಲ್ಲೇ ಬೇಗ ಟ್ರೀಟ್ಮೆಂಟ್ ಅಪ್ರೋಚ್ ಆಗೋದು ಒಳ್ಳೆಯದು. ಸೊ ಯಾರ ಹತ್ರ ತೋರಿಸ್ತಾ ಇದ್ದೀವಿ ಅನ್ನೋದು ಕೂಡ ಮುಖ್ಯ ಆಗುತ್ತೆ, ಎಲ್ಲಿ ತೋರಿಸ್ತಾ ಇದ್ದೀವಿ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಸೊ ಯಾವ ಸೆಂಟರಲ್ಲಿ ನಮಗೆ ಎಲ್ಲ ಥರದ ಟ್ರೀಟ್ಮೆಂಟ್ಗಳು ಒಂದೇ ಕಡೆ ಇದೆ ಅಂತಂದರೆ, ಒಂದೇ ರೂಫಲ್ಲಿ ಎಲ್ಲ ಥರದ ಟ್ರೀಟ್ಮೆಂಟ್ಗಳ ಸೌಲಭ್ಯಗಳಿದೆ ಅಂತ ಬಂದಾಗ ಅಲ್ಲಿ ಹೆಚ್ಚಾಗಿ ಬೇಗ ಈಸಾಗಿ ನೀವು ಟ್ರೀಟ್ಮೆಂಟ್ಸ್ನ ಕಂಪ್ಲೀಟ್ ಮಾಡ್ಕೋಬೋದು. ಹೈಯರ್ ಟೆಕ್ನಾಲಜೀಸು ಬಳಕೆ ಆಗಬೇಕಾಗತ್ತೆ. So right place, right person, right treatment again ತುಂಬ ಮುಖ್ಯ. ಈ ಟ್ರೀಟ್ಮೆಂಟ್ನ ಫಸ್ಟ್ ಅಟೆಂಪ್ಟಲ್ಲೇ ನಾವು ಬೇಗ ಕಂಪ್ಲೀಟ್ ಮಾಡ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ. Thank you.